ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ತಾಲೂಕು ಮತ್ತು ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದ್ದು, ಕುಡಿಯುವ ನೀರಿಗೂ ಗ್ರಾಮಸ್ಥರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ತವರು ಜಿಲ್ಲೆ ಮೈಸೂರಿನ nanjanagudu ತಾಲೂಕಿನ ದೇವರಸನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಗೋಳೂರು ಗ್ರಾಮದಲ್ಲಿ ಕಪಿಲಾ ನದಿ ಹರಿಯುತ್ತಿದ್ದರೂ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಗೋಳಾಡ್ತಾ ಇದ್ದಾರೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಖಾಲಿ ಕೊಡ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೀರಿಗೆ ತುಂಬ ವರ್ಷದಿಂದ ನಮಗೆ ನೀರಿಗೆ ತೊಂದರೆ ಇದೆ. ಮೊದಲೆಲ್ಲ ನಾವು ಹಳ್ಳ ಇಟ್ಕೊಂಡು ಬಗ್ಗಿ ನಾವು ನೀರು ತಗೋತಾ ಇದ್ವು, ಮಹಿಳೆಯರೆಲ್ಲ ತಗೋತಾ ಇದ್ರು. ಹೆಂಗೆ ಹಿಂಗೆ ಓಡಾಡಿ ನಾವು ಮಹಿಳೆಯರನ್ನೆಲ್ಲ ಕಟ್ಕೊಂಡು ಪಾಪ ಎಲ್ಲ ಸಪೋರ್ಟ್ ಕೊಟ್ಟರು, ಗ್ರಾಮದವರು ಸಪೋರ್ಟ್ ಕೊಟ್ಟರು, ಯುವಕರು ಸಪೋರ್ಟ್ ಕೊಟ್ಟರು. ನಾವು ಪಂಚಾಯಿತಿ, ತಾಲೂಕ್ ಪಂಚಾಯತಿ ಎಲ್ಲ ಹೋಗಿ ನಾವು ಮೇಲ್ಗಡೆಗೆ ಪೈಪ್ ತಗೊಬಂದು ನೀರು ಚೆನ್ನಾಗಿ ಬರ್ತೈತೆ. ನಮ್ಮಲ್ಲಿ ಆರು ಮೋಟ್ರುಗಳಿದೆ. ಆದರೂ ಆರು ಮೋಟ್ರ್ ಇದ್ರು ನಮ್ಗೆ ನಾಲ್ಕು ದಿನಕ್ಕೆ ಒಂದ್ಸಲ ನೀರು ಬರ್ತದೆ, ಇಲ್ಲ ಐದು ದಿನ ಆದರೂ ಆಯಿತು, ಆರು ದಿನ ಆದರೂ ಆಯಿತು, ನೀರು ಬರ್ತಿಲ್ಲ. ಅಲ್ಲಲ್ಲಿ ಪೈಪ್ ಎಲ್ಲ ಹೊಡೆದೋಗೈತೆ, ಸೇತುವೆ ಪೈಪ್ ಆಗಿ ಚರಂಡಿ ನೀರು ಮಿಕ್ಸ್ ಆಗಿ ಬರ್ತೈತೆ. ಚರಂಡಿ ನೀರನ್ನು ಕುಡಿಯೋಕ್ಕಾಗಲ್ಲ, ಪಾಪ ವೇಸ್ಟ್ ಆಗಿ ಬರ್ತಾರೆ. ಏನು ಮಾಡೋದು ಸರ್, ಇಲ್ಲಿ ತುಂಬಾನೇ ತೊಂದರೆ ಐತೆ. ಎಷ್ಟು ಕೇಳಿದ್ರು ಪಾಪ ಪಂಚಾಯತಿ ಅವ್ರಿಗೆ ಹೇಳಿದ್ರೆ ಏನು ರೆಸ್ಪಾನ್ಸ್ ಮಾಡ್ತಿಲ್ಲ. ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲ್ಲ ಪಿ ಡಿ ಒ ಸರ್. ಪಂಚಾಯತಿಗೆ ಒಬ್ಬರೇ ಈಗ ಇಷ್ಟು ಸಮಸ್ಯೆ ಇದೆ ಅಂತ ನಮ್ಮ ಮೆಂಬರ್ಗಳು ಹೋಗಿ ಹೇಳೋರೆ, ನಮ್ಮ ಗ್ರಾಮದವ್ರು ಹೋಗಿ ಹೇಳೋರೆ, ನಾವೆಲ್ಲ ಹೇಳಿದ್ರು ಬಂದು ಏ ಹಿಂಗೆ ಹೇಳಿದ್ದಾರೆ, ಎಲ್ಲಿ ಏನು ಪ್ರಾಬ್ಲಮ್ ಅಂತ ಊರುಗಳ ಒಳಗಡೆ ಬಂದು ನೋಡೇ ಇಲ್ಲ ಅವರು. ಪಿ ಡಿ ಒ ಅಮ್ಮನ ಮಕ್ಕ ನೋಡಿದಿರಪ್ಪ ಯಾರಾದರೂ? ಅಮ್ಮನ ಮಕ್ಕನ ಯಾರು ನೋಡಿಲ್ಲ. ಎಲ್ಲ ಕೇಳ್ತಾ ಇದ್ದಾರೆ ನೀರಿಲ್ಲ ನೀರಿಲ್ಲ. ಇಷ್ಟು ದಿನ ಫೋ ಮೂರು ದಿನದಿಂದ ಫೋನ್ ಮಾಡ್ತಾರೆ, ಫೋನ್ ಏನು ಸಮಸ್ಯೆ ಅಂತ ಬಂದು ನೋಡಿಲ್ಲ. ಇಲ್ಲಿ ಹಲವಾರು ಬಾರಿ ಮೆಂಬರ್ಗಳು ಲೆಟ್ರ್ ತಗೊಂಡ್ ಕೊಟ್ಟವ್ರೆ, ಹಿಂಗ್ ಮಾಡಿ ನಮ್ಮ ಊರಿನ ಗ್ರಾಮದಲ್ಲಿ ಹಿಂಗ್ ಆಗೈತೆ ಬಂದು ನೋಡಿ ಅನ್ನೋ ಬಂದಿಲ್ಲ. ಅವ್ರವರೇ ಇದು ಮಾಡೋದು ಹಾಕ್ಸ್ತೀನಿ, ನೆಗ್ಲೆಕ್ಟ್ ಮಾಡಿದವು ಆಯ್ತು ಮಾಡ್ತೀನಿ, ಹ್ಞೂ ಹೇಳ್ತೀವಿ ಅನ್ನಕ್ಕೆ ಬರ್ತಾರೆ ಹೊರತು ನೀರು ಮಾತ್ರ ವ್ಯವಸ್ಥೆ ನಮಗೆ ಸರಿ ಇಲ್ಲ ಸರ್. ಬೇರೆ ಕಡೆ ಬೆಜ್ಲುಗಳೆಲ್ಲ ಹಳ್ಳಿಗಳೆಲ್ಲ ನೀರು ಇಲ್ದಾರ ಕೆರೆ ಬಾವಿ ಏನು ಇಲ್ದಾರು ನೀರು ದಿನ ದಿನ ಬರ್ತೈತೆ. ನಮ್ಮಲ್ಲಿ ಟೌನ್ ಹತ್ರ ಇದ್ದು ನೀರು ಹೊಳೆ ಹತ್ರ ಎಲ್ಲ ಐತೆ, ನೀರು ಬರ್ತಾ ಇಲ್ಲ ನಮ್ಗೆ. ನಾಲ್ಕು ದಿನ ನಮಗೆ ನಾಚಿಕೆ ಐತೈತೆ, ಇಲ್ಲ ಸಿಟಿಲ ಹತ್ರ ಇದ್ದು ನೀರು ಬರ್ತಾ ಇಲ್ಲ ಅಂತ ನಮಗೆ ತುಂಬಾ ಬೇಜಾರಾಗೈತೆ. ಅಷ್ಟು ನಮಗೆ ಪಂಚಾಯತಿ ಮೇಲೆ ತುಂಬಾ ಕೋಪ ಇದೆ ಸರ್. ದಯವಿಟ್ಟು ಏನಾರ ಮಾಡಿ ನಮ್ಮ ಮಹಿಳೆಯರ್ಗ ನಮ್ಮ ಮನೆಯವ್ರಿಗೆಲ್ರಿಗೂ ನೀರು ಕೊಡಿಸಿ ಅಷ್ಟೇ ನಾನು ಕೇಳ್ಕೊಳ್ಳೋದು. Thank you sir.
ನಿಮ್ಮ ಹೆಸರು?
ರೂಪಾ ಅಂತ ಸರ್.
ಇರೋದು. ಸೊ ಇದು ಆಕ್ಚುಲಿ ಸಿ ಎಂ ನವ್ರ ತವ್ರ ತವ್ರ ಜಿಲ್ಲೆ ಇದು ಆಕ್ಚುಲಿ. ಸೊ ಇಲ್ಲಿ ಏನೇ ಕರೆಕ್ಟಾಗಿ ನೀರಿಲ್ಲ ಅಂತಾನೆ ಹೇಳ್ತಿದ್ದಾರೆ. ನಾವು ತುಂಬಾ ಸಲ ಕಂಪ್ಲೇಂಟ್ ಮಾಡಿದೀವಿ, ಎಲ್ಲ ಆದ್ರೂ ಕರೆಕ್ಟಾಗಿ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವ್ರು ಹೇಳ್ದಂಗೆ ಡ್ರೈನೇಜ್ ವ್ಯವಸ್ಥೆ ಆಗಲಿ, ಕರೆಂಟು, ಲೈಟ್ದು ಎಲ್ಲ ಪ್ರಾಬ್ಲಮ್ಗಳು ಇದ್ದೇ ಇದೆ. ಎನಿ ಟೈಮ್ ಮಾರ್ನಿಂಗ್ ಟೈಮನ್ನು ಉರಿತಾ ಇರುತ್ತೆ, ನೈಟ್ ಟೈಮ್ ಅಂತೂ ಕರೆಂಟ್ ಇರಲ್ಲ. ವಾಕ್ ಮಾಡೋಕ್ಕೆಲ್ಲ ಮೊಬೈಲ್ ಟಾರ್ಚ್ಗಳು ಯೂಸ್ ಮಾಡ್ಕೊಂಡು ನಡೀತಾರೆ. ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ನೀರಂತೂ ಮಾರ್ನಿಂಗ್ ಸೈಕಲ್ಗಳು, ಬೈಕ್ಗಳೆಲ್ಲ ಕಟ್ಕೊಂಡು ಕಟ್ಕೊಂಡು ಎಲ್ಲ ಓಡಾಡ್ತಾ ಇದ್ದಾರೆ. ಅದೊಂದು ಪ್ರಾಬ್ಲಮ್. ಮತ್ತೆ ಇನ್ನೊಂದು ಅಂತಂದ್ರೆ ಮೇನ್ ಬಂದು ಚರಂಡಿ ವ್ಯವಸ್ಥೆ. ಚರಂಡಿ ವ್ಯವಸ್ಥೆ ಆ ಕಡೆ ಹೋಗ್ಬೇಕು ನೋಡಿ ಬೇಕಾದ್ರೆ ಫುಲ್ ಚರಂಡಿ ಎಲ್ಲ ಫುಲ್ ಚಾಚ್ಕೊಂಡೈತೆ, ಕರೆಕ್ಟಾಗಿ ಕ್ಲೀನ್ ಮಾಡ್ಸಲ್ಲ, ಏನಿಲ್ಲ. ಹಬ್ಬ ಗಿಬ್ಬಗಳು ಬಂದು ಅಂದ್ರೆ ಮಾತ್ರ ಕ್ಲೀನ್ ಮಾಡಿಸ್ತಾರೆ, ಬೇರೆ ಟೈಮಲ್ಲಿ ಯಾವುದು ಕ್ಲೀನ್ ಮಾಡ್ಸಲ್ಲ. ಆಕ್ಚುಲಿ ಇದೆಲ್ಲ ಸಿಟಿ ಪಕ್ಕದಲ್ಲಿ ಇರೋದು. ಬೇರೆ ಕಡೆ ಬೇರೆ ಊರುಗಳಲ್ಲಿ, ಬೇರೆ ಸ್ಟೇ ಬೇರೆ ಡಿಸ್ಟಿಕ್ಗಳಲ್ಲಿ ನೋಡಿದಾಗೆಲ್ಲ ನೀಟಾಗಿ ಕ್ಲೀನಾಗಿ ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಗಿರೆಂಟ್ ಎಲ್ಲ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಮಾತ್ರ ಯಾವುದೇ ರೀತಿ ಫೆಸಿಲಿಟಿ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಸೊ ಅದಕ್ಕೆ ನಾವು ಆಲ್ರೆಡಿ ಕಂಪ್ಲೇಂಟ್ ಮಾಡಿದೀವಿ. ಸೊ ಇದೊಂದ್ಸಲ ನೋಡಿ ಸ್ವಲ್ಪ ರೆಸ್ಪಾನ್ಸ್ ಮಾಡ್ತಾರೆ. ಇದು ಮಾಡ್ಲಿಲ್ಲ ಅಂತಂದ್ರೆ ಖಂಡಿತವಾಗಿ ಖಂಡಿ ಮಾಡ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಇನ್ನೂ ಇನ್ನೂ ತುಂಬಾ ಜನ ಸೇರ್ತೀವಿ.
ಮಾಡ್ಲಿಲ್ಲ ಅಂದ್ರೆ ತೀವ್ರವಾದ ಉಗ್ರ ಹೋರಾಟವನ್ನ ಮಾಡ್ಬೇಕಾಯ್ತದೆ. ಈ ಪಿ ಡಿ ಒದವರ ಅವ್ರನ್ನ ಹೇಳು.
ಈಗ ಇನ್ನೂ ಸೇರ್ತೀವಿ, ಇನ್ನೂ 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 ಜೋರಾಗಿ ಗಲಾಟೆ ಮಾಡ್ತಾರೆ, ಅದಂತೂ ಪಕ್ಕ.
ಇದು ಮೆಂಬರ್ಗಳು ಪಿ
ಯಾಕಂತಂದ್ರೆ ಫೋನ್ ಪಿಕ್ ಮಾಡಲ್ಲ, ಏನಿಲ್ಲ. ನಾವು ನಾಲ್ಕೈದು ದಿನದಿಂದ ಕಾಲ್ ಮಾಡ್ತಾನೆ ಇದೀವಿ, ಫೋನ್ ಪಿಕ್ ಮಾಡ್ತಿಲ್ಲ, ಏನು ಪಿಕ್ ಮಾಡ್ತಿಲ್ಲ. ನಿನ್ನೆ ಎಮ್ ಎಲ್ ಎ ಅವ್ರ ಜೊತೆನೂ ಕಾಲ್ ಮಾಡಿ ಮಾತಾಡಿದೀವಿ, ಆ ಇ ಅವ್ರ ಜೊತೆನೂ ಮಾತಾಡಿದೀವಿ. ಬಟ್ ಈ ಪಿ ಡಿ ಒ ಮಾತ್ರ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಏನು ಪಿಕ್ ಮಾಡ್ತಾ ಅಂತ ಕೇಳಿ ಫಸ್ಟ್. ಅವ್ರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಕ್ಕೆ ಹೇಳಿ. ಜನಗಳು ಕಾಲ್ ಮಾಡಿದ್ರೆ ಏನ್ ಏನ್ ಸಮಸ್ಯೆ ಅಂತ ಕೇಳಕ್ಕೆ ಹೇಳಿ ಫಸ್ಟ್. ಆಮೇಲೆ ಬೇಕಾದ್ರೆ ಪ್ರಾಬ್ಲಮ್ಗಳು ಆಮೇಲೆ ಸಾಲ್ವ್ ಮಾಡೋದಿಲ್ಲ. ಫಸ್ಟ್ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಕ್ಕೆ ಹೇಳಿ ಫಸ್ಟ್ ಅವ್ರು.
ಈಗ ಮುಂದೆ ನಿಮ್ಮದು
ಸರ್, ನೋಡ್ತೇವೆ. ಇವಾಗ ನಾವು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೇವೆ, ಅವರು ಅವ್ರ ಪ್ರಾಬ್ಲಮ್ಗಳೆಲ್ಲ ಹೇಳಿದ್ದಾರೆ, ಇವಾಗ ಏನೇನು ಪ್ರಾಬ್ಲಮ್ ಇದೆ ಅಂತ. ಫಸ್ಟ್ ಆ ಪ್ರಾಬ್ಲಮ್ಗಳೆಲ್ಲ ಕ್ಲಿಯರ್ ಮಾಡಿ. ಅವ್ರದ್ದು ಏನೇನು ಪ್ರಾಬ್ಲಮ್ಗಳಿದೆ, ಸ್ಯಾಲ್ರಿ ಆಗಲಿ, ಪೈಪ್ ಹೊಡೆದೋಗಿರೋದಾಗ್ಲಿ, ಫಸ್ಟ್ ಆ ಪ್ರಾಬ್ಲಮ್ಗಳೆಲ್ಲ ಕ್ಲಿಯರ್ ಮಾಡಿ. ನಮ್ಗೆ ಏನಿದೆ ಅದನ್ನೆಲ್ಲ ನೀಟಾಗಿ ಮಾಡ್ಕೊಡಿ. ಇದು ಮಾಡ್ಕೊಳ್ಳಿ ಅಂದ್ರೆ ನಾವು ಇನ್ನೂ ಜನ ಸೇರ್ತೇವೆ. ಇನ್ನೂ ಜನ ಸೇರಿ ನಾವು ಇನ್ನೂ ಸ್ವಲ್ಪ ಜಾಸ್ತಿನೇ ಜನ ಸೇರ್ಕೊಂಡು ಬಂದ್ಬಿಟ್ಟು ಗಲಾಟೆಗೆ ಬಂದು ಬಂದು ಸ್ಟ್ರೈಕ್ ಮಾಡ್ತೇವೆ ಅಷ್ಟೇ.
ರೋಡ್ ಬ್ಲಾಕ್ ಮಾಡ್ತೀನಿ.
ಏನೇನು ಮಾಡೋಕ್ಕಾಗಲ್ಲ. ರೋಡ್ ಗೀಟ್ ಬ್ಲಾಕ್ ಮಾಡೋ ಸ್ಟ್ರೈಕ್ ಮಾಡ್ತೇವೆ ಅಷ್ಟೇ. ಫಸ್ಟ್ ಏನು ಪ್ರಾಬ್ಲಮ್ ಇದೆ ಅವ್ರದ್ದು, ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಡಿ.
ನಿಮ್ಮ ಹೆಸರು ಸರ್?
ಶಿವರಾಜ್ ಅಂತ.